ಮತ್ತೆ skin ನಾರ್ಮಲ್ ಆಗಿ ಹಳೆ ತರ ಬರ್ಬೇಕಂದ್ರೆ ಅದು ಬರೋದೇ ಇಲ್ಲ. ಏನೋ ಆಗ್ಬಿಡ್ತಾರೆ, ಹೇಗೋ ಇದ್ದವರು ಬೇರೆ ಏನೋ ಆಗ್ಬಿಡ್ತಾರೆ ಅವರು. ಪ್ರಾಬ್ಲಮ್ ಲೈಫ್ ನಲ್ಲಿ ತುಂಬಾ ಕಮ್ಮಿ ಇರುತ್ತೆ. ಏನ್ ಇಂಪ್ರೂವ್ ಮಾಡಕ್ಕಾಗುತ್ತೋ ಅದೆಲ್ಲ ಮಾಡ್ತೀವಿ. ಏ, ಇದೆ ಆ ತರ ಆಪರೇಷನ್ಸ್ ಇದೆ ಅಂದ್ರೆ ನಾನ್ ಯಾಕೆ ಹೀಗೆ ಕೂತಿರ್ತೀನಿ, ನಾವು ದೇವ್ರಲ್ವಲ್ಲ.
ಆ, ಜೊತೆಗೆ ಈಗ ಸಾಕಷ್ಟು ಜನ ಈ ಒಂದು burn ವಿಕ್ಟಿಮ್ಸ್ ಏನಿರ್ತಾರೆ, ಸೊ ಅವರೆಲ್ಲರೂ ಕೂಡ ತುಂಬಾನೇ ಅವಮಾನ ಅಪಮಾನ ಎದುರಿಸ್ಬೇಕಾಗತ್ತೆ ಅಂತ ಹೀಗೆ ಆದಂತಹ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆತ್ಮಹತ್ಯೆಯ ಯೋಚನೆಯನ್ನ ಮಾಡ್ತಾರೆ. ಸೊ ಅಂತವರಿಗೆ ನೀವು ಏನು ಸಲಹೆಯನ್ನ ಕೊಡ್ತೀರಾ?
ಅಂಥವ್ರಿಗೆ ನಾವು ಫಸ್ಟ್ ಕೌನ್ಸಿಲ್ ಮಾಡ್ತೀವಿ. ತುಂಬ ಕೌನ್ಸಿಲ್ ಮಾಡಿ ಏನು ಅವ್ರಿಗೆ ಅಷ್ಟು ಬಾಧೆ ಆಗ್ತಿದೆ, ಏನು ಪ್ರಾಬ್ಲಮ್ಮು ಅವ್ರಿಗೆ ಅಂತ ನಾವು ನೋಡ್ತೀವಿ ಫಸ್ಟು. ಮತ್ತು ಕೌನ್ಸಿಲ್ ಮಾಡಿ ಏನೇನು ಮಾಡೋಕ್ಕಾಗುತ್ತೋ, ಏನು ಇಂಪ್ರೂವ್ ಮಾಡೋಕ್ಕಾಗುತ್ತೋ ಅದೆಲ್ಲ ಮಾಡ್ತೀವಿ. But counselling is very very important. ನಾವು ಟ್ರೀಟ್ಮೆಂಟ್ ಎಷ್ಟೇ ಕೊಟ್ಟರು ಕೆಲವ್ರ ಮನಸ್ಸಿನಲ್ಲಿ ಏನೇ ಮಾಡಿದ್ರು ಇಲ್ಲ ನಾನು ಚೆನ್ನಾಗಿಲ್ಲ, ನಾನು ನಾರ್ಮಲ್ ಬರಬೇಕು ಅಂದರೆ ಫಸ್ಟು ನಾನು ಹೇಳಿದ್ದು ಅವ್ರಿಗೆ ಅದೇ, ನಾನೇ ನಾರ್ಮಲಾಗಿ ಆಗಬೇಕು ಅಂದರೆ ಇದೇ ಆ ಥರ ಆಪ್ರೇಷನ್ಸ್ ಇದೆ ಅಂದರೆ ನಾನು ಯಾಕೆ ಹೀಗೆ ಕೂತಿರ್ತೀನಿ, ಸೊ you must accept ಮಾಡ್ಕೋಬೇಕು. ಅದಕ್ಕೂ ಲಿಮಿಟೇಷನ್ಸ್ ಇದೆ, ಅಷ್ಟೇ ಮಾಡೋಕ್ಕಾಗತ್ತೆ. ನಾವು ದೇ ದೇವರಲ್ವಲ್ಲ, ದೇವ್ರು ಕೊಟ್ಟಿದ್ದು ಎಷ್ಟು ಬ್ಯೂಟಿಫುಲ್ ಕೊಡ್ತಾರೆ, ಆ ಥರ ನಾವು ಯಾರೂ ಮಾಡೋಕ್ಕಾಗೋದಿಲ್ಲ. ಆದರೆ ಏನೋ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋಕ್ಕಾಗತ್ತೆ. ಫಂಕ್ಷನಲ್ಲಿ ಅವ್ರಿಗೆ ಫಂಕ್ಷನಲ್ಲಾಗಿ ಎಲ್ಲ ಮಾಡೋಕ್ಕೂ ನಾವು ಕೊಡ್ಬೋದು. ಬಟ್ ಮತ್ತೆ skin ನಾರ್ಮಲಾಗಿ ಹಳೇ ಥರ ಬರಬೇಕಂದ್ರೆ ಅದು ಬರೋದೇ ಇಲ್ಲ. ಸೊ ನಮ್ಮಮ್ಮ ಹೇಳೋಂಗೆ better to accept how you look ಅಂತ. ಅದೇ ಫಸ್ಟ್ ನಮ್ಮಮ್ಮ ನನಗೆ ಹೇಳಿದ್ದು, ಇದು you better accept your face, ನಿಂದು ಹೀಗೇ ಇರುತ್ತೆ ಫೇಸು, ನೀನು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಎಲ್ಲರೂ ಅವ್ರವ್ರ ಲೈಫನ್ನ ಏನು ಬರುತ್ತೋ ಅದು ಅಕ್ಸೆಪ್ಟ್ ಮಾಡ್ಕೊಂಬಿಟ್ರೆ ಪ್ರಾಬ್ಲಮ್ ಲೈಫ್ನಲ್ಲಿ ತುಂಬ ಕಮ್ಮಿ ಇರುತ್ತೆ. When you ಅದನ್ನು ಮೀರಿ ನಾವು ಇಲ್ಲ ನನಗೆ ಅದೇ ಬೇಕು, ಇದೇ ಬೇಕು, ಇದೇ ಮಾಡ್ಕೋಬೇಕು. ಕೆಲವರೆಲ್ಲ ನೋಡಿದ್ರೆ ಸುಮ್ಮ ಸುಮ್ಮ ಸುಮ್ಮನೆ ಬರ್ತಾರೆ ಆಪ್ರೇಷನ್ಗೆ, ಇದು ಮಾಡ್ಕೋಬೇಕು ಅದು ಮಾಡ್ಕೋಬೇಕು, ಅಷ್ಟು ಆಪ್ರೇಷನ್ ಮಾಡ್ಕೊಳ್ತಾರೆ. ಆಮೇಲೆ ಕೊನೆಯಲ್ಲಿ ಅವರು ಏನೋ ಆಗ್ಬಿಡ್ತಾರೆ, ಹೇಗೋ ಇದ್ದವರು ಬೇರೆ ಏನೋ ಆಗ್ಬಿಡ್ತಾರೆ ಅವರು.